ಕೇಳ್ರಪ್ಪೋ ಕೇಳ್ರಿ, ನಾಳೆನೆ ಕೊನೆ ದಿನ ಅಂತೆ. ಕೇಳ್ರಪ್ಪೋ ಕೇಳ್ರಿ, ಸೊಸೈಟಿನಾಗ ಅಕ್ಕಿ ತಗೊಳ್ಳೋದಕ್ಕೆ ನಾಳೆನೆ ಕಡೆ ದಿನ ಅಂತೆ. ಕೇಳ್ರಪ್ಪೋ ಕೇಳ್ರಿ, ಇನ್ನು ಯಾರು ಅಕ್ಕಿ ತಗೊಂಡಿಲ್ವೋ ಬಂದು ತಗೊಳ್ಬೇಕಂತಪ್ಪೋ. ಕೇಳ್ರಪ್ಪೋ ಕೇಳ್ರಿ.
ಲೇ ಗಿಜಕ, ನಿಮ್ಮ ಮನೆಗೆ ಅಕ್ಕಿ ತಂದಿಲ್ಲ ನಾಳೆ? ಏ, ಎಲ್ಲಿ ತಂದೀವಿ ಯಶೋದಕ್ಕ? ಇಲ್ಲ ಕಣಮ್ಮ, ಇನ್ನೂ ತಂದಿಲ್ಲ. ಏನ್ರಕ್ಕ, ಏನೋ ಮಾತಾಡ್ತಿದ್ದೀರಾ? ಮೀನಕ್ಕ, ಸೊಸೈಟಿನಾಗ ನಾಳೆನೆ ಕೊನೆ ದಿನ ಅಂತ ಕಣಕ ಅಕ್ಕಿ ಕೊಡೋದು. ನಾವು ಇನ್ನೂ ತಂದಿಲ್ಲ ಕಣಕ, ಅದಕ್ಕೆ ಮಾತಾಡ್ತಾ ಇದ್ದೀವಿ. ಮೀನಕ್ಕ, ನೀ ತಂದಿರೇನ ಕಾಲೆ?
ಅಯ್ಯೋ, ನಂಗೆ ಎಲ್ಲಿ ಪುರ್ಸೊತ್ತಿರುತ್ತಮ್ಮ ಹೋಗಿ ಬರಕ್ಕೆ. ಇನ್ನ ತಂದಿಲ್ಲ ಕಣಮ್ಮ, ಹೋಗಿ ತರಕ್ ಹೋಗ್.
ಮತ್ತೆ ನಡೀರಕ್ಕ, ಹೋಗಣ್ರಿ, ಮೂವರು ಹೋಗಿ ತಗೊಂಡ್ರಿ ಅಕ್ಕಿನ. ಹಂಗೆ ಮಾಡೋಣ ನಡೀರಕ್ಕ, ನಾನು ಮನೆ ಹತ್ರ ಹೋಗಿ ರೇಷನ್ ಕಾರ್ಡ್ ತಗೊಂಡ್ ಚೀಲ ತಗೊಂಡು ನೀವು ಅಲ್ಲಿ ಬರ್ರಿ ಸೊಸೈಟಿ ತಕ. ಹ್ಞೂ ಕಣಕ್ಕ, ನಾನು ಹಂಗೆ ಮಾಡ್ತೀನಿ, ನಡೀರಿ ಹೋಗಿ ತಗೊಂಬರನ್ರಿ.
ಓ ಅಣ್ಣ, ಈ ಸರಿ ಎಷ್ಟು ಕೆಜಿ ಅಕ್ಕಿ ಅಣ್ಣ? ಅಕ್ಕಿ ಅಷ್ಟೇನಾ ಅಥವಾ ಮತ್ತೇನಾದರೂ ಕೊಡ್ತೀರಣ್ಣ?
ಹ್ಞೂನಕ್ಕ, ಅಕ್ಕಿ ಜೊತೆಗೆ ಸಾರು ಮಾಡೋಕ್ಕೆ ಏನೇನು ಬೇಕೋ ಎಲ್ಲ ಕೊಡ್ತೀವಿ, ಹೋಗಿ ಮಾಡ್ಕೊಂಡು ಉಂಡ್ರಿ ಮನೆಗೆ.
ಅಯ್ಯೋ, ಸುಮ್ಕೆ ನಿಂತ್ಕೋ ಯಶೋದಕ್ಕ, ಯಾಕೆ ಹಂಗೆ ಅನ್ಸ್ಕೊಳ್ತೀಯ? ಅವ್ರದ್ದು ಇದ್ದದ್ದೇ. ಅಯ್ಯೋ ಬಿಡ ಮಾರಾಯ, ಕೇಳಿದ್ರೆ ಯಾಕ ಬಾಲಕ ಬೆಂಕಿ ಹಚ್ಕೊಂಡಿರೋ ಆಂಜನೇಯ ಮಾಡ್ದಂಗೆ ಮಾಡ್ತೀಯಲ್ಲ ಮಾರಾಯ. ನಾನೇ ನಿಮ್ಮನಿಂದ ತಂದು ಕೊಡು ಅಂತ ಕೇಳಿದ್ನೆ, ಹಂಗೆ ಮಾತಾಡ್ತೀಯ, ನಿಮ್ಮನಿಂದನೇ ತಂದು ಕೊಡ್ತಿದೀಯ ಅನ್ನೋ ಥರ.
ನೋಡ್ರಮ್ಮ, ಇವತ್ತೇ ಲಾಸ್ಟು ಅಕ್ಕಿ ಕೊಡೋದು. ಬೇಕಿದ್ರೆ ತಗೊಳ್ರಿ, ಇಲ್ಲ ಅಂದ್ರೆ ಸುಮ್ಮನೆ ಹೋಗಿ. ಇಲ್ಲಿ ಯಾಕೆ ಬಂದು ನಮ್ಮ ಜೀವ ತಿಂತೀರಾ ನೀವು?
ಲೇ ಯಶೋದಕ್ಕ, ಸುಮ್ಕಿರಿ, ತಗೊಂಡೋಗೋಣ, ಯಾಕಷ್ಟು ಮಾತಾಡ್ತೀಯ?
ಒಬ್ಬೊಬ್ಬರೇ ಸಾಲಾಗಿ ಬನ್ನಿ. ನೋಡ್ರಿ, ಈ ಸಾರಿ ಒಂದು ಕಾರ್ಡಿಗೆ ಬರೀ 15 ಕೆಜಿ ಅಕ್ಕಿ, 5 ಕೆಜಿ ರಾಗಿ ಅಷ್ಟೇ ಸರ್ಕಾರ ಕಳಿಸಿರೋದು ನಮಗೆ.
ಎಷ್ಟು ಕೊಡ ಮಾರಾಯ, ಬೇಗ ಬೇಗ. ನೀನು ಯಾಕೆ ಆ ಥರ ಕೂಗಾಡ್ತೀಯ?
ಮೀನಕ್ಕ, ನಿಮ್ಮ ಅಕ್ಕಿ ಭಾಳ ಬರ್ತವೆ ಅಲ್ಲೇನಕ್ಕ?
ಹ್ಞೂ ಕಣಮ್ಮ, ನಮ್ಮ ಮನೆಗೆ ಐದು ಜನ ಇದೀವಲ್ಲ ಅದಕ್ಕೆ. ಅಲ್ಲ ಕಣೆ ಮೀನಕ್ಕ, ಪ್ರತಿ ತಿಂಗಳು ಅರ್ಧ ಅಕ್ಕಿ ಕೊಟ್ಟು ಇನ್ನ ಅರ್ಧ ದುಡ್ಡು ಅಕೌಂಟಿಗೆ ಹಾಕ್ತೀವಿ ಅಂದ್ರಲ್ಲ, ನಿಂಗೆ ಹಾಕಿದ್ರೇನೆ? ಹ್ಞೂ, ಒಂದು ಐದಾರು ತಿಂಗಳು ಬಂತು ಕಣಮ್ಮ. ಈಗ ಪರಮಾತ್ಮಗೆ ಗೊತ್ತು ನೋಡು, ಹಾಕ್ತಾರೋ ಬಿಡ್ತಾರೋ ಅಂತ.
ನಡೀರಕ್ಕ, ಮುಂದೆ ನಮ್ಮ ಚರ್ದಿ ಬಂತು, ತಗೊಂಡು ಹೋಗಣ್ರಿ.
ನಮ್ಮ ಮನೆಗೆ ಇಬ್ಬರಿಗೆ ಕೊಡೋದು ಕಣಕ್ಕ. ನಮ್ಮ ಸಣ್ಣ ಹುಡುಗಂದು ಇನ್ನೂ ಸೇರ್ಸಿಲ್ಲ ಕಣಕ್ಕ, ಸೇರಿಸ್ಬೇಕು. ಸೇರ್ಸಕ್ಕಂತ ಹೋದ್ರೆ ನಾಳೆ ಬರ್ರಿ ನಾಡ್ದೆ ಬರ್ರಿ ಅಂತ ಕಣಕ್ಕ. ದುಡ್ಡು ಕೊಡ್ಬೇಕಂತೆ, ದುಡ್ಡು ಅವ್ರಿಗೆ ಮಾಡೋಕ್ಕೆಲ್ಲ. ಹಾಂ, ಬರೀ ಹೆಸರು ಸೇರ್ಸೋಕ್ಕೆ ನಾವು ದುಡ್ಡು ಕೊಟ್ರೆ ನಾವು ಕೂಲಿ ಮಾಡೋ ಜನ ಎಲ್ಲಿ ಹೋಗ್ಬೇಕು ಹೇಳಕ್ಕ ನೀನೆ? ಅಯ್ಯೋ, ಅದನ್ನೆಲ್ಲ ಇಲ್ಲೇ ಎಲ್ಲ ಯಾಕಮ್ಮ ಮಾತಾಡ್ತಿದೀಯಾ? ಅಲ್ಲಿ ಹೋಗಣ್ರಿ ನಡಿ, ಗಡಗಡ ಅಕ್ಕಿ ತಗೊಳ್ರಿ.
ಅಯ್ಯೋ ಅಕ್ಕ, ಮುಂದೆ ಬರಕ್ಕ ನೀನು. ಏನ್ ಮಾತಾಡ್ಕೊಂತ ನಿಂತ್ಕೊಂಡ್ಬಿಡ್ತೀರಲ್ಲ, ನಿಮ್ದು ಇಷ್ಟೇ ನೋಡ್ರಿ ಹೆಂಗ್ಸರ್ದು.
ಓಯ್ ಅಣ್ಣ, ನಟಗೆ ಮಾತಾಡ ಮಾರಾಯ ನೀನು. ಏನ್ ಹೆಂಗ್ಸ್ರು ಹೆಂಗ್ಸ್ರು ಮಾತಾಡ್ತಾರೆ ಅಂತೀಯ? ಮತ್ತೆ ಸರಿ ನೆಟ್ಟಗಿರಕ್ಕಿಲ್ಲ ನೋಡು.
ಅಕ್ಕ, ಹಂಗಲ್ಲಕ್ಕ, ನಮಗೂ ಬೆಳಗ್ಗೆಯಿಂದ ಪುರ್ಸೊತ್ತಿಲ್ಲ ಕೆಲಸ ಮಾಡಿ ಮಾಡಿ ಸಾಕು ಬೇಜಾರಾಗಿ ಹೋಗಿರ್ತದೆ ಕಣ್ರಕ್ಕ. ಮತ್ತೆ ನೀವು ಗಡಗಡ ಬಂದು ತಗೊಂಡೋದ್ರೆ ನಾವು ಏನೋ ಒಂದು ಸ್ವಲ್ಪ ಮನೆ ಕಡೆಗೆ ಹೋಗ್ಬೋದಕ್ಕ ಆರಾಮಾಗಿ.
ಅದನ್ನೇ ಒಳ್ಳೆ ಮಾತನಾಗ ಹೇಳ್ಬೇಕಣಪ್ಪ ನೀನು.
ತೋ ಅಕ್ಕ, ಬರ್ರಕ್ಕ, ಮುಂದೆ ಬಂದು ತಗೊಂಡೋಗಿ ಬರ್ರಕ್ಕ. ಆಯ್ತು ಬರ್ರಕ್ಕ.
ನಡೀರಕ್ಕ, ಗಡ ಗಡ ತಗೊಂಡು ಹೋಗಣ್ರಿ ಮನೆ ಕಡೆ. ಅವ್ರನ್ನ ತೆಗಿ ಏನ್ ಸುಮ್ಮನೆ ಮಾತಾಡ್ಕೊಂತ ನಿಂತ್ಕೊಳೋದು?
ನೀನು ಅಕ್ಕಿ ಕೊಟ್ರೇನ್ ಬಿಟ್ರೇನ್, ಇವತ್ತು ಮನೆಗೆ ಹೋಗಿ ನನ್ನ ಗಂಡಗೆ ಹೇಳ್ತೀನಿ, ಒಂದು ಪ್ಯಾಕೆಟ್ 90 ಹೊಡ್ಕೊಂಬಂದ ಅಂದ್ರೆ ಅಷ್ಟೇ ನಿನ್ನ ಕತೆ ನೋಡಂತಡಿ. ಅಯ್ಯೋ, ನಮಗೆ ಬೈತೀಯಾ? ಹೋಗಿ ನನ್ನ ಗಂಡಗೆ ಹೇಳ್ತೀನಿ ಮನೆಗೆ.
ಅಯ್ಯೋ ಅಕ್ಕ, ಅದಕ್ಕೆಲ್ಲ ಯಾಕೆ ಜಗಳ ಮನೆ ತಗೊಂಡು ಹೋಗ್ತೀರಕ್ಕ? ಏನೋ ಒಂದು ಸ್ವಲ್ಪ ಟೆನ್ಷನ್ ಆಗಿದ್ದೆ ಅಂದ್ಬಿಟ್ಟೆ ಬಿಡ್ರಕ್ಕ, ತಪ್ಪಾದ್ ಬಿಡ್ರಕ್ಕ ನಮ್ದು.
ಹಂಗ್ ಬಾ ಮತ್ತೆ ದಾರಿಗೆ. ಸುಮ್ಮನೆ ಅಕ್ಕಿ ಕೊಡ್ಬೇಕು ಅಷ್ಟೇ ನೀನು. ನಾವೇನಾದ್ರೂ ಮಾತಾಡ್ಕೊಂತೀವಿ, ನಿನಗೇನಯ್ಯ ಬೇಕು? ಲೇ ಯಶೋದಕ್ಕ, ಸಾಕು ಸುಮ್ಮನಿರಪ್ಪ, ಸಾಕು, ಹೋಗ್ಲಿ ಬಿಡವ್ವ.
ಅಕ್ಕ, ಗಡ ಗಡ ತಾಳ್ರಕ್ಕ, ಹೊಲ್ದ ಕಡೆಗೆನ ಹೋಯ್ ಬರನ್ರಿ.
ಹೌದು ಕಣೆ ಗಿರ್ಜಕ್ಕ, ಯಶೋದಕ್ಕ, ಗಡ ಗಡ ತಾಳಿ ಹೋಗೋಣ.